ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಮೊದಲನೇದಾಗಿ Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಬ್ಲಾಗ್ ಬಂದ್ಬಿಟ್ಟು ನಿನ್ನೆಯ ಕಂಟಿನ್ಯೂಯೇಷನ್ ಆಗಿರುತ್ತೆ. ನಿನ್ನೆ ಬ್ಲಾಗಲ್ಲಿ ನೋಡಿರ್ತೀರಾ ಏನೆಲ್ಲ ಕೆಲಸಗಳು ಆಗಿದೆ ಅಂತ. ಇನ್ನು ಮುಂದಿನ ಕೆಲಸಗಳನ್ನು ಈ ಬ್ಲಾಗಲ್ಲಿ ನೋಡೋಣ ಬನ್ನಿ. ಇವಾಗ ನಾನು ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋ ಕಾಳು ಮೆಣಸಿನ ಕಟ್ಟಿಂಗ್ಸ್ಗಳನ್ನು ಹುಡ್ಕೊಂಡು ಬಂದಿದ್ದೀನಿ. ಎಲ್ಲ ಮರದ ಬುಡಗಳಿಗೆ ಹೋಗಬೇಕಾಗುತ್ತೆ. ಚೆನ್ನಾಗಿರೋ ಕಟ್ಟಿಂಗ್ಸ್ಗಳು ಸಿಕ್ಕಿಲ್ಲ ಅಂದರೆ ಅದು ಬೇಗನೆ ಅದು ಸಕ್ಸಸ್ ಆಗಲ್ಲ, ಹಾಗೆಯೇ ಬೇಗನೆ ಚಿಗುರ್ಕೊಳ್ಳಲ್ಲ. ಅದಕ್ಕೋಸ್ಕರ ಚೆನ್ನಾಗಿರೋ ಕಟ್ಟಿಂಗ್ಸ್ಗಳು ಸಿಗಬೇಕು. ಅದಕ್ಕೋಸ್ಕರ ಇವಾಗ ತೋಟದ ಕಡೆ ಬಂದಿರೋದು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವಾಗ 2 ದಿನ ಆಯಿತು, ಸ್ವಲ್ಪ ಚೆನ್ನಾಗಿ ಬಿಸಿಲಿನ ವಾತಾವರಣ ಇದೆ ಕರಾವಳಿಯಲ್ಲಂತೂ. ಸೊ ಇದನ್ನೇ ಪ್ರತಿಯೊಬ್ಬರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು. ಏನಕ್ಕೆ ಅಂದರೆ ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡಬೇಕಿತ್ತು, ಹಾಗೆಯೇ ಅಲ್ಲಿ ಅಲ್ಲಿ ಸ್ವಲ್ಪ ಕೊಳೆ ರೋಗಗಳು ಕಾಣಿಸ್ಕೊಂಡಿದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಬಿಸಿಲು ಕಾದರೆ ಅದು ರೋಗ ಸ್ಪ್ರೆಡ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವತ್ತು ಗ್ರಾಫ್ಟಿಂಗ್ ಕೆಲಸಗಳು ಬಾಕಿ ಇದೆ.
ಪೆಪ್ಪರ್ ಕಟ್ಟಿಂಗ್ಸ್ಗಳನ್ನು ತಗೊಂಬಂದಾಗ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಒಂದು ಬುಟ್ಟಿಯಲ್ಲಿ ಗಿಡಗಳನ್ನೆಲ್ಲ ಹಾಕಿ ತಂದು ಶೆಡ್ಡಲ್ಲಿ ಕೂತ್ಕೊಂಡು ಇವಾಗ ಗ್ರಾಫ್ಟ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಹಿಪ್ಪಿಲಿ ಗಿಡಗಳನ್ನು ನಾಟಿ ಮಾಡಿರೋ ಜಾಗದಲ್ಲಿ ಶೆಡ್ ನೆಟ್ಟನ್ನು ಇವಾಗ ತೆಗೆದುಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಜೋರಾದ ಮಳೆಯಲ್ಲಿ ಅಲ್ಲಿ ಕೂತ್ಕೊಂಡು ಗ್ರಾಫ್ಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗೆಯೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Welcome back ಸ್ನೇಹಿತರೆ, ಮಧ್ಯಾಹ್ನ ನಂತರ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ತಿರ್ಗಾ. ಹಾಗೆಯೇ ಇವತ್ತು ಮಧ್ಯಾಹ್ನ ನಂತರ ಕಂಪ್ಲೀಟಾಗಿ ಗ್ರಾಫ್ಟಿಂಗ್ಗೆ ಡೆಡಿಕೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬೇಕಾಗಿರೋ ಕಟ್ಟಿಂಗ್ಸ್ಗಳನ್ನು ತೊಗೊಂಡು ಹೋಗಬೇಕು. ಸೊ ಆವಾಗ ತಗೊಂಡೋಗಿರೋ ಸ್ಯಾಂಪ್ಲಿಂಗ್ಸ್ಗಳು ಅಥವಾ ಕಟ್ಟಿಂಗ್ಸ್ಗಳು ಗ್ರಾಫ್ಟ್ ಮಾಡಾಯಿತು. ಒಂದು 20 ಗ್ರಾಫ್ಟಿಂಗ್ ಕಂಪ್ಲೀಟ್ ಆಯಿತು 1 ಅವರಲ್ಲಿ. ಸೊ ಇನ್ನು ಬೇಕಾಗಿರೋ ಕಟಿಂಗ್ಸ್ಗಳನ್ನು ತಗೊಂಡು ಹೋಗಬೇಕು. ಸೊ ಹಾಗಿದ್ರೆ ನಾನು ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ.
ಅಷ್ಟರಲ್ಲಿ ನೋಡಿ ಇಲ್ಲಿ ಅಮ್ಮ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ರು, ಮಾತಾಡಿಕೊಂಡು ಅಪ್ಪ ಕೂಡ ಜೊತೆಯಲ್ಲಿ ಕೂತ್ಕೊಂಡು ತಿಂತಾಯಿದ್ರು. ಸೊ ಹಾಗೆಯೇ ನಾನು ಕೂಡ ಟೇಸ್ಟ್ ಹೆಂಗಿದೆ ಅಂತ ನೋಡಿಕೊಂಡು, ಈ ಸೀಸನ್ನ ಕೊನೆ ಹಲಸಿನ ಹಣ್ಣು ಅಂತ ಅನಿಸುತ್ತೆ ನಮ್ಮ ಮರದಲ್ಲಿ ಬಿಟ್ಟಿರೋದು, ಬೇರೆ ಕಾಯಿಗಳೆಲ್ಲೂ ಕಾಣಿಸ್ತಾ ಇಲ್ಲ. ಸಂಜೆ 5:30 ಆಗ್ತಿದ್ದಂಗೆ ತಗೊಂಬಂದಿರೋ ಕಾಳು ಮೆಣಸಿನ ಕಟ್ಟಿಂಗ್ಸ್ಗಳನ್ನೆಲ್ಲ ಗ್ರಾಫ್ಟ್ ಮಾಡಾಯಿತು. ಇವಾಗ ಅರೌಂಡ್ ಒಂದು 50ರಿಂದ 60 ಗಿಡಗಳ ಗ್ರಾಫ್ಟಿಂಗ್ ಆಯಿತು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ, ನಾಳೆ ಸಿಗೋಣ.
ಹಾಗೆಯೇ ಇವಾಗ ಬೆಳಿಗ್ಗೆ ಇಲ್ಲೇ ಪಕ್ಕದಲ್ಲಿರೋ ನಮ್ಮ ದೊಡ್ಡಪ್ಪನ ತೋಟಕ್ಕೆ ಬಂದಿದ್ದೀನಿ. ಇವಾಗ ಏನಕ್ಕೆ ಅಂದರೆ ಬೆಳೆ ಸಮೀಕ್ಷೆ ಮಾಡೋದಿತ್ತು. ನಮ್ಮ ತೋಟದ ಬೆಳೆ ಸಮೀಕ್ಷೆ ಆಲ್ರೆಡಿ ಮಾಡಿದ್ದೀನಿ, ಸೊ ಅವರ ತೋಟದನ್ನು ಮಾಡೋದಕ್ಕೆ ಅಂತ ಬಂದಿರೋದು. ಹಾಗೆಯೇ ಬೆಳೆ ಸಮೀಕ್ಷೆ ಮಾಡ್ತಾ ಕೆಲವೊಂದು ಇಶ್ಯೂಗಳೆಲ್ಲ ಇತ್ತು. ಈ ಬಾರಿ ಬೆಳೆ ಸಮೀಕ್ಷೆ ಮಾಡೋ ಆ್ಯಪ್ನಲ್ಲಿ ಹಲವಾರು ಸಮಸ್ಯೆಗಳಿದೆ. ನೀವು ತುಂಬ ಸಲ ಟ್ರೈ ಮಾಡಬೇಕಾಗತ್ತೆ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾದ್ರೂ ಕೂಡ.
Welcome back ಸ್ನೇಹಿತರೆ. ತಿರ್ಗಾ ಕರಾವಳಿಯಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಎಷ್ಟು ದಿನ ಕಂಟಿನ್ಯೂ ಆಗುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ಇವಾಗ ಕರಾವಳಿಯ ಕೃಷಿಕರಂತೂ ಕೊಳೆ ರೋಗದ ಜೊತೆ ಜೊತೆನೇ ಇವಾಗ ದಿನವನ್ನು ಕಳೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಾಳು ಮೆಣಸಿನ ಬಳ್ಳಿಗಳಿಗೆ ಹಾಗೆಯೇ ಅಡಿಕೆ ತೋಟದಲ್ಲಿ ತುಂಬಾ ಕಷ್ಟ ಇದೆ. ಒಂದು ಬಾರಿ ಕೂಡ ಅಡಿಕೆ ಮರಗಳಿಗೆ ಬೋರ್ಡೋ ಸ್ಪ್ರೇ ಆಗದೇ ಇರೋರು ಕೂಡ ತುಂಬ ಜನ ಇದ್ದಾರೆ ಸದ್ಯಕ್ಕಂತೂ. ಬಟ್ ಇವಾಗ ಒಂದು ಸ್ಪ್ರೇ ಆದ್ರೂ ಅಥವಾ ಎರಡು ಸ್ಪ್ರೇ ಆದ್ರೂ ಜಾಸ್ತಿ ಏನು ಡಿಫ್ರೆನ್ಸ್ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಏನಕ್ಕೆ ಅಂದರೆ ಒಂದು ಬಾರಿ ಕೊಳೆ ರೋಗ ಅಟ್ಯಾಕ್ ಆದರೆ ಆಮೇಲೆ ಅದು ಗ್ಯಾರಂಟಿ ಇಲ್ಲ. ಅಕ್ಕಪಕ್ಕದ ಮರಗಳಲ್ಲಿ ಕೆಲವು ದಿನಗಳಲ್ಲಿ ಶುರುವಾಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಅಟ್ಲೀಸ್ಟ್ ಒಂದು 2 ವಾರಗಳ ಕಾಲ ಚೆನ್ನಾಗಿ ಬಿಸಿಲು ಬಂದರೆ ರೋಗದ ಶಿಲೀಂಧ್ರಗಳೆಲ್ಲ ಒಣಗೋಗುತ್ತೆ, ಸಾಯುತ್ತೆ. ಸೊ ಆವಾಗ ಹಾಗೆಯೇ ನೋಡಿ ಇಲ್ಲೊಂದು ಕಾಯಿ ಇದೆ. ಇದರ ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮೊನ್ನೆ 2 ದಿನ ಬಿಸಿಲಿದ್ದಾಗ ಕಾಳು ಮೆಣಸಿನ ಬಳ್ಳಿಗಳಿಗೆ ಮೆಟಲಾಕ್ಸೈಲ್ ಸ್ಪ್ರೇ ಮಾಡಿರೋದು ತುಂಬ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗ್ಯಾಪ್ ಇದ್ದಿರೋದಿನ ಬೇರೆ ಕೆಲಸಗಳೆಲ್ಲ ಇತ್ತು, ಅದನ್ನು ಸೈಡ್ಗಿಟ್ಟು ಫಸ್ಟ್ ಪ್ರಿಯಾರಿಟಿನಲ್ಲಿ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡಿರೋದು. ಸೊ ಇವಾಗ ಮಳೆ ಬರೋದಕ್ಕೆ ಶುರುವಾದಾಗ ಆ ಕೆಲಸ ಮಾಡಿದ್ದು ತುಂಬಾ ಒಳ್ಳೇದಾಯಿತು ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ, 2 ದಿನದಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಮೈಸೂರು ಜಾತಿಯ ಬಾಳೆ ಗಿಡ ಒಂದು ಜೋರಾದ ಮಳೆಗೆ ಗಾಳಿಗೆ ಬಿದ್ದುಬಿಟ್ಟಿತ್ತು. ಸೊ ಅದನ್ನು ತಗೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಒಂದು ನೀರು ಹೋಗೋ ಚಿಕ್ಕದಾಗಿರೋ ಪ್ಯಾಸೇಜ್ ಇದೆ ಅಲ್ವಾ, ಸೊ ಅಂಥ ಜಾಗದಲ್ಲಿ ಬಿದ್ದಿರೋದು. ಅದಕ್ಕೋಸ್ಕರ ಹುಡ್ಕೊಂಡು ಇವಾಗ ದಾರಿ ಮಾಡಿಕೊಂಡು ನಾನು ಮತ್ತು ಅಪ್ಪ ಇಲ್ಲಿ ಹೋಗ್ತಾ ಇದ್ದೀವಿ. ಗಾಳಿ ಮಳೆಗೆ ಬಿದ್ದಿರೋದ್ರಿಂದ ಬಾಳೆಗೊನೆ ಸ್ವಲ್ಪ ಡ್ಯಾಮೇಜ್ ಕೂಡ ಆಗಿತ್ತು.
ಇನ್ನೊಂದು ಮರದಲ್ಲಿ ಕೊಳೆ ರೋಗ ಶುರುವಾಗಿದೆ ಅಂತ ಅಪ್ಪ ಆವಾಗಲೇ ಹೇಳಿದರು. ಅದಕ್ಕೋಸ್ಕರ ಇವಾಗ ತೋಟದ ಕಡೆ ಬಂದಿರೋದು ನಾನು. ಯಾವ ಮರ ಅಂತ ನೋಡಿಬಿಟ್ಟು ಅದಕ್ಕೆ ಬ್ಲೈಟೆಕ್ಸ್ ಸ್ಪ್ರೇ ಮಾಡೋದಕ್ಕೆ ಬೇಕಾಗಿರೋ ತಯಾರಿಯನ್ನೆಲ್ಲ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಬ್ಯಾಟ್ರಿ ಪಂಪ್, ಪೈಪ್ಗಳು ಹಾಗೆಯೇ ದೋಟಿಯನ್ನೆಲ್ಲ ಇವಾಗ ತೊಗೊಂಬಂದಿದ್ದೀನಿ. ಅಟ್ಲೀಸ್ಟ್ ಒಂದು ಬ್ಲೈಟೆಕ್ಸ್ ಸ್ಪ್ರೇ ಮಾಡಿದ್ಮೇಲೆ ಅಟ್ಲೀಸ್ಟ್ 1 ಗಂಟೆಗಳ ಕಾಲ ಆದರೂ ಮಳೆ ಬಂದಿಲ್ಲ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಮರುದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಹಿಪ್ಪಿಲಿ ಗಿಡಗಳನ್ನು ರೆಡಿ ಮಾಡ್ತಾ ಇದ್ದೀವಿ. ಇದು ಹೊಸದಾಗಿ ಹಿಪ್ಪಿಲಿ ಗಿಡಗಳನ್ನು ರೆಡಿ ಮಾಡ್ತಾ ಇರೋದು. ಸ್ವಲ್ಪ ದಿನಗಳ ಹಿಂದೆ ಸ್ವಲ್ಪ ಗಿಡಗಳನ್ನು ರೆಡಿ ಮಾಡಿದ್ವಿ, ಬಟ್ ಅದು ಇನ್ನೂ ಗ್ರಾಫ್ಟ್ ಮಾಡೋದಕ್ಕೆ ರೆಡಿ ಆಗಿಲ್ಲ. ಕಳೆದ ಬಾರಿ ಹಿಪ್ಪಿಲಿ ಗಿಡಗಳನ್ನು ನಾಟಿ ಮಾಡಾದಮೇಲೆ ಶೇಡ್ ನೆಟ್ ಕೆಳಗಡೆ ಇಟ್ಟಿದ್ವಿ. ಕಂಟಿನ್ಯೂಸ್ ಮಳೆ ಇತ್ತಲ್ವ, ತುಂಬ ಗಿಡಗಳು ಕೊಳ್ತೋಗಿತ್ತು. ಅದಕ್ಕೋಸ್ಕರ ಈ ಬಾರಿ ಮಳೆ ನೀರು ಬೀಳದೇ ಇರೋ ಥರ ಅರೇಂಜ್ಮೆಂಟ್ಸ್ಗಳನ್ನೆಲ್ಲ ಮಾಡಿ ಹಿಪ್ಪಿಲಿ ಗಿಡಗಳನ್ನು ನಾಟಿ ಮಾಡ್ತಾ ಇದ್ದೀವಿ. ನೋಡಬೇಕು ಯಾವ ಥರ ಬರುತ್ತೆ ಅಂತ. ಮೊನ್ನೆ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಹಿಪ್ಪಿಲಿ ಗಿಡಗಳನ್ನು ನಾಟಿ ಮಾಡಿ ಎಷ್ಟು ದಿನದಲ್ಲಿ ಇದಕ್ಕೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡ್ಬೋದು ಅಂತ. ಅರೌಂಡ್ ಒಂದು 30ರಿಂದ 45 ದಿನಗಳು ಬೇಕಾಗುತ್ತೆ ಇದಕ್ಕೆ ಗ್ರಾಫ್ಟ್ ಮಾಡೋದಕ್ಕೆ. ಹಾಗೆಯೇ ನೀವು ಚೆಕ್ ಮಾಡ್ಬೋದು, ಪ್ಲಾಸ್ಟಿಕ್ ಕವರ್ನ ಹೊರಗಡೆಗೆ ಬೇರು ಚೆನ್ನಾಗಿ ಬಂದಿದೆ ಅಂತಾದರೆ ಗ್ರಾಫ್ಟ್ ಮಾಡ್ಬೋದು. ನೋಡಿ, ಈ ಥರ ಹೊರಗಡೆ ಬೇರು ಕಾಣಿಸ್ತಾ ಇಲ್ಲ ಅಂದರೆ ಇದಕ್ಕೆ ಸ್ವಲ್ಪ ದಿನಗಳನ್ನು ಕಳೆದು ಗ್ರಾಫ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಆವಾಗ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಈ ಥರ ಬೇರು ಪ್ಲಾಸ್ಟಿಕ್ ಕವರಿಂದ ಹೊರಗಡೆ ಬಂದಿರೋ ಗಿಡಗಳನ್ನು ಫಸ್ಟಾಗಿ ಪ್ರಿಫರ್ ಮಾಡ್ಬೋದು. ಹಾಗೆಯೇ ಬೇಕಾಗಿರೋ ಕಟ್ಟಿಂಗ್ಸ್ಗಳನ್ನು ತಿರ್ಗಾ ತಗೊಂಬಂದೆ. ಇವತ್ತು ಫುಲ್ ಡೇ ಗ್ರಾಫ್ಟಿಂಗ್ ಕೆಲಸವನ್ನೇ ಮಾಡ್ತಾಯಿದ್ದೀನಿ. ಇವತ್ತಂತೂ ಪೂರ್ತಿ ದಿನ ಮಳೆ ಬರ್ತಾಯಿತ್ತು ನಮ್ಮಲ್ಲಿ. ಸಂಜೆ ಆಗ್ತಿದ್ದಂಗೆ ಗ್ರಾಫ್ಟಿಂಗ್ ಕೆಲಸ ಆಲ್ಮೋಸ್ಟ್ ಮುಗೀತು. ಇವಾಗ ಅರೌಂಡ್ ಒಂದು 100ರಿಂದ 110 ಗಿಡಗಳನ್ನು ಗ್ರಾಫ್ಟಿಂಗ್ ಮಾಡಿದೆ ಇವತ್ತು ಒಂದು ದಿನದಲ್ಲಿ. ಸೊ ಇವಾಗ ನೋಡಿ ಇಲ್ಲಿ ಸ್ವಲ್ಪ ಚಿಗುರುಗಳು ಸ್ವಲ್ಪ ಚೆನ್ನಾಗಿ ಬಂದಿಲ್ಲದೆ ಇರೋ ಗಿಡಗಳನ್ನೆಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ, ಸ್ವಲ್ಪ ದಿನಗಳ ನಂತರ ಗ್ರಾಫ್ಟಿಂಗ್ ಮಾಡೋಣ ಅಂತ. ಹಾಗೆಯೇ ಗ್ರಾಫ್ಟಿಂಗ್ ಮಾಡೋ ಜಾಗದಲ್ಲಿ ಒಂದು ಶೇಡ್ ನೆಟ್ಟನ್ನು ಹಾಕಿ ಜೋರಾಗಿ ಮಳೆ ಬರೋ ಟೈಮಲ್ಲೂ ಕೂಡ ಹೊರಗಡೆ ಕೂತ್ಕೊಂಡು ಗ್ರಾಫ್ಟ್ ಮಾಡೋದಕ್ಕೆ ಅರೇಂಜ್ಮೆಂಟ್ಸನ್ನು ಮಾಡ್ಕೊಂಡಿದ್ದೆ. ಇಲ್ಲಾಂದರೆ ಹೊರಗಡೆ ಕೂರೋದಕ್ಕೆ ಕಷ್ಟ ಆಗುತ್ತೆ. ಎಲ್ಲ ಆಗಿ ಮನೆ ಒಳಗಡೆ ಬರ್ತಿದ್ದಂಗೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ತಿರ್ಗಾ.
ಕರಾವಳಿಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಕೃಷಿಕರಿಗಂತೂ ತುಂಬಾ ಕಷ್ಟ ಆಗ್ತಾ ಇದೆ ಇವಾಗ. ಅತಿವೃಷ್ಟಿಯಿಂದ ಕೊಳೆ ರೋಗ ಹಾಗೆಯೇ ಹಲವಾರು ಸಮಸ್ಯೆಗಳು ಎದುರಾಗಿದೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.